ಸಮಾಜ ಸೇವಕ, ಉದ್ಯಮಿ ಹಾಗೂ ರಾಜಕೀಯ ಮುಖಂಡ ನಾಪಂಡ ಮುತ್ತಪ್ಪ ಮತ್ತು ಮುದ್ದಪ್ಪ ಹುಟ್ಟುಹಬ್ಬದ ಪ್ರಯುಕ್ತ ಮುತ್ತಪ್ಪ ಮತ್ತು ಮುದ್ದಪ್ಪ ಅಭಿಮಾನಿಗಳ ಬಳಗದ ವತಿಯಿಂದ ಮಡಿಕೇರಿ ಜಿಲ್ಲಾಸ್ಪತ್ರೆ ಒಳರೋಗಿಗಳ ವಿಭಾಗದ 400ಕ್ಕೂ ಹೆಚ್ಚು ಮಂದಿ ಚಿಕಿತ್ಸೆ ಪಡಿತಾ ಇದ್ದವರಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಈ ಸಂದರ್ಭ ನಾಪಂಡ ಮುತ್ತಪ್ಪ ಮತ್ತು ಮುದ್ದಪ್ಪ ಮಡಿಕೇರಿ ಅಭಿಮಾನಿ ಬಳಗದ ಪ್ರಮುಖರಾದ ತೆಕ್ಕಡ ಸಂತೋಷ್ ಕಾರ್ಯಪ್ಪ, ಕುಟ್ಟಪ್ಪ ಬೆಳ್ಯಪ್ಪ, ತಂಬುಕುತ್ತಿರ ಭೀಮಯ್ಯ, ಪೂಣಚ್ಚ ಅನಿಲ್, ಜೀವನ್ ರಮೇಶ್ ಹಾಗೂ ಮಡಿಕೇರಿ ವಿಭಾಗದ ಯುವ ಮುಖಂಡ ನಾಪಂಡ ರವಿ ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಆಹಾ.
ಆಹಾ, ಆಹಾ, ತಾನನ್ನ, ತಾನನ್ನ.
ಜನತೆ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೂರ, ತೊರೆಯನು ನನ್ನೂರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ, ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ, ಸ್ವಾರ್ಥದ ಮತ್ತಲ್ಲಿ ಎಲ್ಲರ ಮರೆವಂಥ ತಿಳಿಗೇಡಿ ಇವನಲ್ಲವು.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀವೀ ದಿನ. ನಿಮ್ಮೆಲ್ಲರ ಸಹಕಾರವೇ ನನ್ನ ರಕ್ಷ ತಿಲಕ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ.
ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ. ದಲಿತ ಜನರ ಭವನ ಕಳೆವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಎಲ್ರಿಗೂ ನಮಸ್ಕಾರ. ಇವತ್ತೇನು ವಿಶೇಷ ಅಂದರೆ, ನಾಪಂಡ ಮುತ್ತಪ್ಪ ಹಾಗೂ ಮುದ್ದಪ್ಪ ಅವ್ರದ್ದು ಹುಟ್ಟಿದಬ್ಬ ಇತ್ತು, 51ನೇ ವರ್ಷದ್ದು. ಅದರಿಂದ ನಾವು ಮಡಿಕೇರಿ ಭಾಗದಲ್ಲಿ ನಾವು MNM ಅಭಿಮಾನಿ ಬಳಗದ ಕಡೆಯಿಂದ ಈ ಸರ್ಕಾರಿ ಹಾಸ್ಪಿಟಲ್ ಯಾರು ಒಳರೋಗಿಗಳಿದ್ದಾರೆ, ಇನ್ಪೇಷಂಟ್ಗಳು ಯಾರಿದ್ದಾರೆ, ಅವ್ರಿಗೆ ನಾವು ಹಣ್ಣು ಹಂಪಲುಗಳನ್ನ ವಿತರಿಸಿದ್ದೀವಿ. ಅದು ಏನಕ್ಕೆ ಅಂದರೆ, ನಾಪಂಡ ಮುತ್ತಪ್ಪ ಅವರು, ಮುದ್ದಪ್ಪ ಅವರು ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡಿಕೊಂಡು, ಸಮಾಜ ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಅವ್ರ ಹುಟ್ಟಿದಬ್ಬ ಒಂದು ವಿಶೇಷವಾಗಿ ಆಚರಿಸಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ಸ್ನೇಹಿತರುಗಳೆಲ್ಲ ಸೇರಿಬಿಟ್ಟು ಇವತ್ತು ಮಡಿಕೇರಿ ಆಸ್ಪತ್ರೆಗಳಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಿ ಮತ್ತು ಕೊಡಗಿನ ನಾನಾ ನಾನಾ ಭಾಗಗಳಲ್ಲಿ ಸಹ ಇದು ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಾ ಇದ್ದಾರೆ. ಹಾಗೂ ನಾಪಂಡ ಮುತ್ತಪ್ಪ ಮತ್ತು ಮುದ್ದಪ್ಪ ಅವರಿಗೆ ನಮ್ಮ ಕಡೆಯಿಂದ ಮತ್ತು ಹಲವಾರು ಸಾವಿರಾರು ಜನ ರೋಗಿಗಳ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು.